So guys, TRAI, Telecom Regulatory Authority of India ಏನಿದೆ ಒಂದು ಅನೌನ್ಸ್ ಮಾಡಿದೆ. ಅದೇನು ಅಂತಂದ್ರೆ only calling and SMS plan. Yes guys, ಈಗ ನೀವು ರೀಚಾರ್ಜ್ ಮಾಡಬೇಕು ಅಂತಂದ್ರೆ ಓನ್ಲಿ ಕಾಲಿಂಗ್ ಅಂಡ್ SMS ಪ್ಲಾನ್ಗಳು ನಿಮಗೆ ಅವೈಲೇಬಲ್ ಇರೋದಿಲ್ಲ. ಅದರಲ್ಲಿ ಡಾಟಾ ನೀವು ಯೂಸ್ ಮಾಡಿ ಅಥವಾ ಮಾಡದೇ ಇದ್ರೂ ಕೂಡ ನೀವು ಡಾಟಾ ಪ್ಲಾನನ್ನೇ ಯೂಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇನ್ಕ್ಲೂಡಿಂಗ್ ಏನು unlimited calls and 100 SMS per day ಇರುವಂಥ ಒಂದು ಎಲ್ಲ ಪ್ಲಾನ್ಗಳನ್ನ ನೀವು ನೋಡಿರ್ತೀರ. ಬಟ್ ಆದರೆ ಇವಾಗ TRAI ಏನು ಮಾಡಿದೆ ಅಂತಂದ್ರೆ, ಯಾರು ಡಾಟಾ ಯೂಸ್ ಮಾಡೋದಿಲ್ವೋ ಅವರು ಕೇವಲ calling and SMS plans ಏನಿದೆ ಅದನ್ನು ಕೂಡ ಚೂಸ್ ಮಾಡ್ಬೋದು. ಎಸ್, ಅದನ್ನ ಯಾವುದೇ ಒಂದು ಏನೋ ಜಿಯೋ ಯೂಸ್ ಮಾಡ್ತಾ ಇದ್ರೆ ಜಿಯೋ ಅಪ್ಲಿಕೇಶನಲ್ಲಿ, ಏರ್ಟೆಲ್ ಯೂಸ್ ಮಾಡ್ತಾ ಇದ್ರೆ ಏರ್ಟೆಲ್ ಅಪ್ಲಿಕೇಶನ್ಸಲ್ಲಿ ಇನ್ನು ಮುಂದೆ ಬರುವ ದಿನಗಳಲ್ಲಿ ಅದು ಶೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ TRAI update ಮಾಡಿದೆ ಎಲ್ಲ ಕಂಪ್ನಿಗಳಿಗೂ. ಯಾಕಂತಂದ್ರೆ ಸೊ ಇವಾಗ ನೀವು ಹಳ್ಳಿಗಳ ಕಡೆ ಹೋದ್ರೆ ಸುಮಾರು ಜನಗಳು ಇನ್ನು ಎಲ್ಡರ್ಲಿ ಪರ್ಸನ್ಸ್ ಏನಿರ್ತಾರೆ ಅವರು ಚಿಕ್ಕ 2G ಮೊಬೈಲ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಿರ್ತಾರೆ, ಕೇವಲ ಕಾಲಿಂಗ್ಗೋಸ್ಕರ ಇಟ್ಕೊಂಡಿರ್ತಾರೆ, ರೈಟ್? ಸೊ ಆದರೂ ಕೂಡ ಅವರಿಗೆ 4G SIM ಹಾಕ್ಸ್ಬಿಟ್ಟು ಅದರಲ್ಲಿ ಡಾಟಾ ಯೂಸ್ ಮಾಡದೇ ಇದ್ರೂ ಕೂಡ ಅದರಲ್ಲಿ ಏನೋ ಡಾಟಾ ಪ್ಲಾನನ್ನು ಅಲ್ಲೇ ಹಾಕಬೇಕಾಗತ್ತೆ. ಅವ್ರು ಬೇಕಾದ್ರೆ ಕಾಲಿಂಗ್ ಮಾತ್ರ ಮಾಡ್ತಿರ್ತಾರೆ. ಅವ್ರಿಗೆ SMS ಕೂಡ ಅಷ್ಟೊಂದು ಜನ ಯೂಸ್ ಮಾಡೋದಿಲ್ಲ, ಬಟ್ ಕಾಲಿಂಗ್ ಮಾತ್ರ ಮಾಡ್ತಿರ್ತಾರೆ, ರೈಟ್? ಸೊ ಅದಕ್ಕೋಸ್ಕರನೇ ಇವಾಗ TRAI ಅಂತ ಒಂದು ಜನಗಳಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ಏನು ಮಾಡಿದೆ, calling and SMS plan only ಅಂದ್ಬಿಟ್ಟು ಲಾಂಚ್ ಮಾಡಿದಾಗ ಹೇಳಿದೆ. ಅಂದರೆ ಎಲ್ಲ ಕಂಪನಿಗಳಿಗೂ ಈ ಒಂದು ಪ್ಲ್ಯಾನ್ ಏನಿದೆ ನೀವು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ನಲ್ಲಿ ಅಂದ್ಬಿಟ್ಟು. ಸೊ ಇನ್ನೇನು ಮುಂದಿನ ದಿನಗಳಲ್ಲಿ ಇದು ಅಪ್ಲಿಕೇಶನ್ಸ್ಗಳಲ್ಲಿ ನಿಮ್ಗೆ ಏನು ಜಿಯೋ ಅಪ್ಲಿಕೇಶನ್ ಆ್ಯಂಡ್ ಏರ್ಟೆಲ್ ಅಪ್ಲಿಕೇಶನ್ ಮತ್ತು ಯಾವುದೇ ನೀವು ಸಿಮ್ ಯೂಸ್ ಮಾಡ್ತಾ ಇದ್ದರೆ ಅದರಲ್ಲಿ ಏನಿದೆ ನಿಮ್ಮ ರೀಚಾರ್ಜ್ ಸೆಕ್ಷನ್ಸಲ್ಲಿ ಇದು only calling and SMS plans ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಕಾಣಿಸುತ್ತೆ ಗೈಸ್. ಓಕೆ, ಇದಿತ್ತೊಂದು TRAI ಕಡೆಯಿಂದ ಚಿಕ್ಕ ಅಪ್ಡೇಟು. ಈ ಅಪ್ಡೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದ್ರೆ ಯಾರು ಡಾಟಾ ಯೂಸ್ ಮಾಡೋದಿಲ್ಲ ಅವ್ರಿಗೆ ಡಾಟಾ ವೇಸ್ಟ್ ಆಗುತ್ತಲ್ವಾ. ಕೇವಲ ಖಾಲಿ only unlimited calls and SMS ಸಿಕ್ಕರೆ ಆ ಒಂದು ಪ್ಲಾನ್ನ ರೀಚಾರ್ಜ್ ಮಾಡ್ಕೋಬಹುದು, ರೈಟ್? ಸೊ ಯಾಕಂದ್ರೆ ಡಾಟಾ ವೇಸ್ಟ್ ಆಗಿ ಹೋಗುತ್ತೆ, ಡಾಟಾ ಸುಮಾರು ಜನ ಯೂಸ್ ಮಾಡೋದಿಲ್ಲ. ಬಟ್ ಎಲ್ಡರ್ಲಿ ಪರ್ಸನ್ಸ್, ಯಾಕಂದ್ರೆ ಈ ಜಂಜಿ ಎಲ್ಲ ಯೂಸ್ ಮಾಡ್ತಾರೆ ಡಾಟಾನ, ಬಟ್ ನೀವು ಹಳ್ಳಿಗಳ ಕಡೆ ಹೋದ್ರೆ ಎಲ್ಡರ್ಲಿ ಪರ್ಸನ್ಸ್ಗಳು ನೋಡ್ಬೋದು, ಏನೋ ವಯಸ್ಸಾದವರೆಲ್ಲ ಕೇವಲ ಚಿಕ್ಕ ಚಿಕ್ಕ ಮೊಬೈಲ್ನ ಇಟ್ಕೊಂಡಿರ್ತಾರೆ, ಕೇವಲ ಖಾಲಿ ಲೈಕ್ ಏನೋ ಕಾಲಿಂಗ್ಗೋಸ್ಕರ, ಹಲೋ ಅನ್ನೋಕ್ಕೋಸ್ಕರ, ಕಾಲ್ ಮಾಡೋಕ್ಕೋಸ್ಕರ, ಯಾರಿಗೋಸ್ಕರ SMS ಕೂಡ ಅಷ್ಟು ಯೂಸ್ ಆಗಲ್ಲ, ಓನ್ಲಿ ಕಾಲಿಂಗ್ಗೋಸ್ಕರ ಯೂಸ್ ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆ ಇದೊಂದು ತುಂಬ ಒಳ್ಳೆ ಪ್ಲಾನ್ಸ್ಗಳು ಆಗಿದೆ guys. Okay, so I hope ಈ ಒಂದು ವಿಡಿಯೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಹಿಡಿದು ಲೈಕ್ ಬಿಟ್ಟೆ, share the video, subscribe to the channel. ಮತ್ತೆ ಸಿಗೋ ಒಂದು ಯೂಸ್ಫುಲ್ ಅಪ್ಡೇಟ್ ಜೊತೆಗೆ ಟೇಕ್ ಕೇರ್, ಬಾಯ್.